ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ವೃತ್ತದಲ್ಲಿ ಸತ್ಯವಂದನ ಕಾರ್ಯಕ್ರಮದ ಅಡಿಯಲ್ಲಿ ಮಹಿಳೆಯರ ಬೈಕ್ ರ್ಯಾಲಿಗೆ ಚಾಲನೆ ನೀಡಿ ಮಾತನಾಡಿದ ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ ಎಲ್.ಆರ್. ಮಹದೇವಸ್ವಾಮಿ ಅವರು ಮಾತನಾಡುತ್ತಾ, ಒಂದು ಕೈಯಿಂದ ಕೊಟ್ಟು ಮತ್ತೊಂದು ಕೈಯಿಂದ ಕಿತ್ತುಕೊಳ್ಳುವ ಕಾಂಗ್ರೆಸ್ ಸರ್ಕಾರದವರ ಉಚಿತ ಯೋಜನೆಗಳನ್ನು ನಂಬದೇ ನರೇಂದ್ರ ಮೋದಿಯವರ ಗ್ಯಾರಂಟಿಗಳನ್ನು ನಂಬಿ ಬದುಕು ಕಟ್ಟಿಕೊಳ್ಳಿ ಎಂದು ಜಿಲ್ಲಾ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಎಲ್.ಆರ್. ಮಹದೇವಸ್ವಾಮಿ ಅವರು ಹೇಳಿಕೆ ನೀಡಿದರು.
ಮಂಡಲದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಅಧ್ಯಕ್ಷರು ಕೊಟ್ಟಂಥ ಕರೆಯಲ್ಲಿ ಶಕ್ತಿ ವಂದನಾ ಕಾರ್ಯಕ್ರಮದ ಎರಡನೇ ದಿನ ಇವತ್ತು ನಮ್ಮ ವರ್ಣಮಂಡಲದ ಮಹಿಳಾ ಮೋರ್ಚಾ ವತಿಯಿಂದ ನಾರಿ ಶಕ್ತಿಯವರು, ಅಂದರೆ ಮೋದಿಯವರ ಕಾನ್ಸೆಪ್ಟು 33% ಏನು ಮಹಿಳೆಯರಿಗೆ ಕೊಡಬೇಕು ಅಂತ ಇದ್ದಾರೆ. ಆ ನಿನ್ನೆ ಅವ್ರದ್ದೊಂದು ವಾಕಥಾನ್ ಅಂತ ಜಾಥಾ ಇತ್ತು. ಇವತ್ತು ಮಹಿಳೆಯರು ಸ್ಕೂಟ್ ರೋಡ್ ಓಡಿಸುವ ಮೂಲಕ ನಾವು ಮುಂದಿನ ದಿನಗಳಲ್ಲಿ 33% ಏನು ಇದು ಮಾಡಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ನಾವು ಭದ್ರಾಗಿದ್ದೀವಿ, ಶಕ್ತಿವಂತರಿದ್ದೀವಿ, ಮಹಿಳೆಯರು ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತ ಒಂದನ್ನು ತೋರ್ಸೋಕ್ಕೆ ಇವತ್ತು ಇಡೀ ನರಸೀಪುರದಲ್ಲಿ 1 ಕಿಲೋಮೀಟ್ರ್ ಜಾಥಾ ಹೋಗ್ತಾರೆ. ಎರಡನೇದು, ಮಹಿಳೆಯರಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಉಜ್ವಲ ಯೋಜನೆ ಹಾಗೂ ಶಕ್ತಿ ಸಮ್ಮಾನ್ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ಹಾಗೂ ತಾಯಿ ಸಮ್ಮಾನ್ ಯೋಜನೆಯನ್ನ ನೀಡಿದ್ದಾರೆ. ಅದಲ್ಲದೆ ಮೊದಲಿಗೆ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳ ಆಗಿದ್ದಾಗ ಭಾಗ್ಯಲಕ್ಷ್ಮಿ ಯೋಜನೆನ ಮತ್ತು ಶಾಲಾ ಮಕ್ಕಳು, ಹೆಣ್ಮಕ್ಳು, ಅದರಲ್ಲೂ ಹೆಣ್ಮಕ್ಳು ಶಾಲೆಗೆ ಹೋಗ್ಬೇಕಾದ್ರೆ ಸೈಕಲ್ ವಿತರಣೆ ಮಾಡಿ ಅವರು ಕೂಡ ಶಾಲೆಗೆ ಸೈಕಲಲ್ಲಿ ಬರಲಿ ಅನ್ನೋ ಒಂದು ಸಮಾನತೆ ಹಕ್ಕನ್ನು ಕೂಡ ನೀಡಿದರು. ಈ ರೀತಿ ಹೆಚ್ಚಿನ ರೀತಿ ಭಾರತೀಯ ಜನತಾ ಪಾರ್ಟಿ ಮಹಿಳೆಯರ ಸ್ವಾವಲಂಬನೆ ಆಗಿದೆ. ಹಾಗಾಗಿ ಮೋದಿಯವರು ಕೊಟ್ಟಂಥ ಈ ಕಾರ್ಯಕ್ರಮಗಳನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಮಹಿಳೆಯ ಸಬಲೀಕರಣಕ್ಕೋಸ್ಕರ ಮೋದಿಯವರು ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನೂ ಸಂಘ ಸಂಸ್ಥೆಗಳಿಗೆ, ಸ್ತ್ರೀ ಶಕ್ತಿಗಳಿಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮತದಾರರನ್ನಾಗಿ ಒಂದು ಓಲೆ ಮತ್ತು ಇದನ್ನು ಮಾಡೋ ರೀತಿಯಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಾಳೆ ಕೂಡ ರಾಷ್ಟ್ರವನ್ನು ಉದ್ದೇಶಿಸಿ ಪ್ರಧಾನಮಂತ್ರಿಯವರು ವೆಸ್ಟ್ ಬೆಂಗಾಳಲ್ಲಿ ಮೊನ್ನೆ ನಡೆದಂಥ ಒಂದು ಘಟನೆಯ ವರದಿಯನ್ನು ಎಲ್ಲ ಮಹಿಳೆಯರ ಮುಂದೆ ಲೈವ್ ಬಂದು ಈ ರೀತಿ ಘಟನೆಗಳು ನಡೆದರೆ ದೇಶದ ಭದ್ರತೆನ ಕಾಪಾಡಲು ಕಷ್ಟ ಆಗುತ್ತೆ, ಮುಂದಿನ ದಿನಗಳಲ್ಲಿ ಎಲ್ಲ ಕೂಡ ಮಹಿಳೆಯರು ಪ್ರಬಲ ಆಗಬೇಕು ಅಂತ ಹೇಳಿ ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅವರು ಮಹಿಳೆಯರನ್ನ ಯಾವ ರೀತಿ ದುರುಪಯೋಗ ಪಡ್ಕೋತಾ ಇದ್ದಾರೆ ಅಂದರೆ, ಮಹಿಳೆಯರಿಗೆ ಬಸ್ನ ಉಚಿತವಾಗಿ ನೀಡಿರೋದ್ರಿಂದ, ಮಹಿಳೆಯರಿಗೆ 2000 ರೂಪಾಯಿ ಕೊಡ್ತೀವಿ ಅಂತೇಳಿ ಒಂದು ಕೈಲಿ ಕೊಟ್ಟು ಒಂದು ಕೈಲಿ ಕಿತ್ಕೋತಾ ಇದ್ದಾರೆ. ನೀವು ಆಲೇ ನೋಡಿರ್ಬೋದು.
ಮದ್ಯಪಾನನ ಹೆಚ್ಚಿಸಿ ಅದರಿಂದ ಒಂದು ಕಡೆ ವಸೂಲಿ ಮಾಡಿದ್ರೆ, ಕರೆಂಟ್ ಬಿಲ್ನ ಹೆಚ್ಚಿಸಿ ಒಂದು ಕಡೆ ವಸೂಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮೋದಿನೇ ಗ್ಯಾರಂಟಿ ಅಂತ ತಿಳ್ಕೊಳ್ಳಿ. ಕಾಂಗ್ರೆಸ್ ಅವರ ಸುಳ್ಳು ಭರವಸೆನ ಕಿವಿಗೊಡದೆ ಮೋದಿ ಅವ್ರನ್ನೇ ಗ್ಯಾರಂಟಿ ಅಂತ ನಂಬಿ ಭಾರತೀಯ ಜನತಾ ಪಾರ್ಟಿ ದೇಶದ ಸುಭದ್ರತೆಗೆ ಮುಂದಿನ ದಿನಗಳಲ್ಲಿ ಮತ್ತು ಈಗಿದ್ದ 10 ವರ್ಷದಿಂದ ಕೂಡ ಒಂದು ಕಾಯಕಲ್ಪ ಇರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೋದಿಯವ್ರನ್ನ ಗೆಲ್ಸ್ಕೊಟ್ರೆ ಮುಂದಿನ ದಿನಗಳಲ್ಲಿ ಭಾರತ ಒಂದು ಸಮೃದ್ಧಿ ರಾಷ್ಟ್ರ ಆಗುತ್ತೆ ಅಂತ ಹೇಳ್ತಾ ನಾನು ಮಾತಾಡಲು ಅವಕಾಶ ಕೊಟ್ಟ ಎಲ್ರಿಗೂ.
ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು, ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಇರ್ಬೋದು, ಒಂದು ಸ್ತ್ರೀಗೆ ಸ್ವಾವಲಂಬಿ ಬದುಕು ಮತ್ತು ಸ್ವಾಭಿಮಾನ ಹೇಗೆ ನಡ್ಕೋಬೇಕು ಅನ್ನೋದನ್ನು ನಮ್ಮ ನರೇಂದ್ರ ಮೋದಿಯವರು ಮಹಿಳೆಯರಿಗೆ 33% ನೀಡೋದ್ರ ಮೂಲಕ ನಮ್ಮನ್ನೆಲ್ಲ ಗೌರವಿಸಿದ್ದಾರೆ. ನಾವೆಲ್ಲ ಈ ಸಾರಿ ಮೋದಿಯವ್ರ ಕೈ ಬಲಪಡಿಸ್ಬೇಕು ಅಂತ ಕೇಳ್ಕೊತೀನಿ.
ಕ್ಷೇತ್ರ.
ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಸಮಾಜದ ಮುಖ್ಯವಾಹಿನಿಗೆ ಮಹಿಳೆಯರ ಕೊಡುಗೆ ಅಪಾರ. ಈ ಒಂದು ದಿಸೆಯಲ್ಲಿ ನಮ್ಮ ಮೋದಿಜಿಯವರು ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ, ಅದನ್ನು ನಮ್ಮ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೋದಿಯವರ ಮತ್ತು ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಯಡಿಯೂರಪ್ಪನವರ ಕೈ ಬಲಪಡಿಸುವುದಕ್ಕೋಸ್ಕರ ಮತ್ತು ನಮ್ಮ ರಾಷ್ಟ್ರವನ್ನು ಒಂದು ಭವಿಷ್ಯದ ಒಂದು ಏನು ನಾವು ಹೇಳ್ತೀವಿ, ಒಂದು ನಮ್ಮ ಪ್ರಪಂಚದಲ್ಲೇ ಒಂದು ಮಹತ್ತರವಾದ ಒಂದು ಸ್ಥಾನಕ್ಕೆ ಏರಿಸಬೇಕು ಅಂತ ಮೋದಿಜಿಯವರು ಏನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೋ ಆ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಜನಸಾಮಾನ್ಯರಿಗೆ ತಲುಪಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ತರವಾದದ್ದು ಅಂತ ಹೇಳಿ ಈ ಕಾರ್ಯಕ್ರಮವನ್ನು ನಮ್ಮ ವರ್ಣ ಮಂಡಲದಿಂದ ಆಚರಿಸ್ತಾ ಇದ್ದೇವೆ.